ಈಗ ನಮ್ಮ ಜೊತೆಗೆ ಗಣೇಶ ಹೆಬ್ರಿ ಅವರಿದ್ದಾರೆ, sashihitlu ಆ ಒಂದು ಮೇಳದ ಭಾಗವತರು. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಪ್ರವೀತ್ ಎಷ್ಟು ವರ್ಷಗಳಿಂದ ನಿಮ್ಮ ತಂಡದಲ್ಲಿದ್ದಾನೆ ಸರ್?
ಕಳೆದ 3 ವರ್ಷದಿಂದ ನಮ್ಮ ಮೇಳದಲ್ಲಿ
ಹಾಂ
ಭಾಗವಹಿಸ್ತಾ ಇದ್ದ ಹುಡುಗ.
ಹಾಂ ಹಾಂ
3 ವರ್ಷ ಆಯ್ತು.
ಹಾಂ ಹಾಂ. ನಿನ್ನೆ ಅದು sashihitlu ಮೇಳಕ್ಕೆ ಬಂದಿದ್ರ ಸರ್ ಅವರು, ಅಥವಾ ಏನು ನಿನ್ನೆ ನಡೆದಿರುವಂತಹ ಘಟನೆ ಸರ್?
ಇಲ್ಲ, ನಿನ್ನೆ ಅಂದ್ರೆ ಮೊನ್ನೆ ರಾತ್ರಿ ಆಟ ಮುಗಿಸಿ ಮಂಗಲ ಅಂದ್ರೆ ಬೆಳಿಗ್ಗೆ ಮಂಗಲದ ಸಂದರ್ಭಕ್ಕೆ ರಂಗಸ್ಥಳಕ್ಕೆ ದೀಪದೊಂದಿಗೆ ಬರೋದು, ಸ್ತ್ರೀವೇಷ ಬರೋದು ಉಂಟು.
ಹಾಂ ಹಾಂ
ಅವನ ಪಾತ್ರ ನಿರ್ವಹಣೆ ಮಾಡಿದ ಮೇಲೆ ಬೆಳಿಗ್ಗೆ ಮಂಗಲಕ್ಕೆ ಅವನೇ ಬರೋದು ಬಂದಿದ್ದ.
ಹಾಂ
ಅದಾಗಿ ಆಮೇಲೆ ಚೌಕಿ ಆದ್ಮೇಲೆ ಅವನು ಮೇಕಪ್ ಎಲ್ಲ ತೆಗೆದು ಮತ್ತೆ ಅವನ ಮನೆಗೆ ಹೋಗಿರ್ಬಹುದು.
ಹ್ಞೂ
ಮತ್ತೆ ಕಾಲೇಜಿಗೆ ಹೋಗಿದ್ದಾನೆ.
ಹಾಂ
ಸೊ ಕಾಲೇಜಿಗೆ ಹೋಗಿ ಬಂದು ಬರುವಾಗ ಈ ದುರ್ಘಟನೆ ಆಯ್ತು ಅಂತ ನಾವು ಕೇಳ್ಪಟ್ಟದ್ದು.
ಓಕೆ. ಹಾಂ ಹಾಂ
ಅಲ್ಲೆಲ್ಲ ಒಂದು CCTVಯಲ್ಲಿ ಅದರ ಫುಟೇಜ್ ಅನ್ನು ನಾವು ನೋಡಿದ್ವಿ.
ಹಾಂ.
ಅದರ ಪ್ರಕಾರ ಅವನು ಹೆಲ್ಮೆಟ್ ಎಲ್ಲ ಹಾಕೊಂಡೇ ಇದ್ದ.
ಓ
ಆಮೇಲೆ ಅದು ಬಿದ್ದದ್ದು
ಸರ್, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ. ಹಲೋ.
ನೋಡಿದ್ದಾಗಿ ಅವನು ಬ್ಯಾರಿಕೇಡ್ಗೆ ತಾಗಿ ಬೈಕ್ ಸ್ಕಿಡ್ ಆಗಿ ಅವನು ರೈಟ್ ಸೈಡ್ಗೆ ಬಿದ್ದಿದ್ದಾನೆ.
ಹಾಂ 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 ಹಾಂ
ಅದೇ ಹೊತ್ತಿಗೆ ಒಂದು ಲಾರಿ ಪಾಸ್ ಆಗ್ತಾ ಇದೆ.
ಹಾಂ.
ಅದರ ಫ್ರಂಟ್ ವೀಲ್ ಪಾಸ್ ಆಗಿದೆ, ಬ್ಯಾಕ್ ವೀಲಿಗೆ ಇವನ ತಲೆ ಸಿಕ್ಕಿದೆ ಅನ್ನೋದು ಅದರಲ್ಲಿ ನಾವು ಕಂಡುಪಟ್ಟದ್ದು. ಬಟ್ ಅವನಿಗೆ
ಅಂದರೆ ಅದು ಹೆಲ್ಮೆಟ್, ಹಾಂ, ಹೆಲ್ಮೆಟ್ ಕೂಡ ಹಾಕಿದ್ರು ಅನಿಸುತ್ತೆ, ಆದರೆ ಅದು
ಹೌದೌದು ಹೌದು, ಹೆಲ್ಮೆಟ್ ಸಮೇತ ಅವನ ತಲೆ ಮೇಲೆ ಟೈರ್ ಹೋಗಿದೆ.
ಓ ಹೋ ಹೋ ಹೋ.
ಹಾಗಾಗಿದೆ. ಅಂದ್ರೆ CCTV footage ನೋಡಿದ್ರೆ ಹಾಗೆ ಕಾಣ್ತದೆ, ನಿಮಗೂ ಸಿಗ್ಬೋದು.
ಹಾಂ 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 ಹಾಂ.
ಹಾಗಾಗಿ ಆಮೇಲೆ ಹೆಲ್ಮೆಟ್ ಅನ್ನು ಸ್ವಲ್ಪ ಹರಸಾಹಸ ಪಟ್ಟು ಮತ್ತೆ ಅಲ್ಲಿದ್ದವ್ರು ತೆಗೆದ್ರು ಅಂತ ತಲೆಯಿಂದ.
ತಲೆ ಹೆಲ್ಮೆಟ್ ಜೊತೆಗೆ ಆ ಒಂದು ಲಾರಿ ಹರಿತ ಆಗಿದೆ ಅನ್ನುವಂಥದ್ದು.
ಹೌದು,
ಅದು ಯಾವ ಗಾಡಿ ಸರ್?
ಆಗಿದೆ ಆಗಿದೆ.
ಐಸ್ ಕ್ರೀಮ್ ಗಾಡಿ ಅನ್ನುವಂಥದ್ದು ನಮಗೆ ಸಿಕ್ಕ ಮಾಹಿತಿ.
ಅಲ್ಲಲ್ಲ, ಇಲ್ಲ, ಒಂದೊಂದ್ರಲ್ಲಿ ಒಂದು ಟಿಪ್ಪರ್ ಅಂತಿದೆ, ಐಸ್ ಕ್ರೀಮ್ ಗಾಡಿ ಅಂತಿದೆ.
ಹ್ಞೂ ಹ್ಞೂ.
ಆದ್ರೆ ಅದು ಹೋದದ್ದು ಗಾಡಿ ನೋಡಿದ್ರೆ ಅದು ಐಸ್ ಕ್ರೀಮ್ ಗಾಡಿಯೇ ಕಾಣ್ತಿಲ್ಲ, ಅದು ಯಾವುದೋ ಒಂದು ಈ ಲಾರಿ ಆಗಿ ಕಾಣ್ತದೆ.
ಹಾಂ ಹಾಂ ಹಾಂ.
ನನಗೆ ಅದ್ರ ಬಗ್ಗೆ ನನಗೂ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ನಾನು CCTVಯ ಫುಟೇಜ್ ನೋಡಿದ ಪ್ರಕಾರ ಅದು ಲಾರಿ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಅಂದರೆ ಅದು ಇವರು ಈತ ಸ್ಕಿಡ್ ಆಗಿ ಬ್ಯಾರಿಕೇಡ್ಗೆ ತಾಗಿ ಅದು ರೋಡ್ ಸೈಡ್ ಬೀಳುವಾಗ ವೇಗವಾಗಿ ಹರಿತು ಆ ಲಾರಿ ಅನ್ನುವಂಥದ್ದಲ್ವ ಸರ್?
ಹೌದು ಹೌದು ಹೌದು. ಹಾಗಾಗಿ ಹಾಗೆ ನೋಡುವಾಗ ಇಲ್ಲಿ ತಪ್ಪು ಒಪ್ಪುಗಳನ್ನು ಯಾವುದು ಗೊತ್ತಾಗುದಿಲ್ಲ, ಅದು ಕಾನೂನು ತಜ್ಞರೇ ಹೇಳಬೇಕು.
ಹ್ಞೂ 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 ಹ್ಞೂ
ಆದರೆ ವಿಧಿ ಪಾಲಿಗೆ ಆ ರೀತಿಯಲ್ಲಿ ಪಾಶ ಹಾಕ್ತು.
ಹೌದು ಹೌದು ಹೌದು, ಅದು
ತುಂಬಾ ತುಂಬಾ ನೋವಾಗ್ತಾ ಇದೆ.
ನಿಜ ನಿಜ ಸರ್.
ನಾವು ನಿನ್ನೆ ಬಹಳ ಕಷ್ಟದಲ್ಲಿ ನಿನ್ನೆ ಕಾರ್ಯಕ್ರಮವನ್ನ ಪೂರೈಸಿಕೊಟ್ವಿ.
ಹ್ಮ್
ಯಾಕಂತ ಹೇಳಿದ್ರೆ ಕಾರ್ಯಕ್ರಮ ರದ್ದುಪಡಿಸುವ ಸ್ಥಿತಿಯೂ ಆಗಿರ್ಲಿಲ್ಲ. ಯಾಕಂದ್ರೆ ಸಂಘಟಕರಿಗೆ ಕೇವಲ ಒಂದು 2 ತಾಸಿನ ಮೊದಲು ಮಾಹಿತಿ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಆಗಲೇ ಪಾಪ ಅವರ ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅನ್ನ ಸಂತರ್ಪಣೆ ನೂರಾರು ಜನರಿಗೆ ಮಾಡಿದ್ದಾರೆ, ವ್ಯವಸ್ಥೆಗಳನ್ನು ಮಾಡಿದ್ದಾರೆ.
ಹೌದು ಹೌದು
ಹಾಗಾಗಿ ನಾವು ಅನಿವಾರ್ಯವಾಗಿ ಕಾರ್ಯಕ್ರಮ ಮಾಡಬೇಕಾಯ್ತಾದ್ರೂ ಕೂಡ ನಮ್ಗೆ ಯಾವುದೇ ಆ ಒಂದು ಮನಸ್ಥಿತಿಯಲ್ಲಿ ನಾವಿದ್ದಿರ್ಲಿಲ್ಲ.
ಹೌದು ಹೌದು, ಆದರೂ ಕಲಾ ಸೇವೆ ಮಾಡಬೇಕಲ್ಲ ಸರ್.
ಯಾಕಂದ್ರೆ ಬಹುಶಃ ತಮ್ಗೆ ಗೊತ್ತಿರಬಹುದು, ಇವತ್ತು ನನ್ನ ಮಗ ಕೂಡ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದವ ಇವತ್ತು ಹಾಸ್ಪಿಟಲ್ನಲ್ಲಿ, ಆಸ್ಪತ್ರೆಯಲ್ಲಿ ರುಗ್ಣಶೈಯಲ್ಲಿ
ಹ್ಮ್ ಹ್ಮ್ ಹ್ಮ್
ಇದ್ದಾನೆ. ಅವನಿಗೆ, ನನ್ನ ಮಗನಿಗೆ ಅಸೌಖ್ಯದಿಂದ.
ಹ್ಮ್ ಹ್ಮ್
ನನಗೆ ಈ ಪ್ರವೀತನನ್ನ ಅವನಿಗೆ ಆದ ಈ ಸ್ಥಿತಿ ನೋಡುವಾಗ ನನ್ನ ಕಣ್ಣು ಮುಂದೆ ನನ್ನ ಮಗನೇ ಕಾಣ್ತಿದ್ದೆ. ಯಾಕಂದ್ರೆ ನನಗೆ ಮೇಳದಲ್ಲಿ ಅವನು ಒಬ್ಬ ಮಗನ ಅಂತಿದ್ದ.
ಹ್ಮ್
ನನ್ನ ಈಗ ಅಸೌಖ್ಯದಲ್ಲಿರೋ ಮಗನದೇ ವಯಸ್ಸಿನವ ಅವನು ಕೂಡ.
ಹ್ಮ್ ಹ್ಮ್ ಹ್ಮ್
ಈ ಮಕ್ಕಳೆಲ್ಲ ಮುಂದೆ ಬಾಳಿ ಬದುಕಬೇಕಾದವರು, ಹೆತ್ತವರಿಗೆ ಆಸರೆಯಾಗಿರ್ಬೇಕಾದ ಮಕ್ಕಳು ಕಣ್ಣ ಮುಂದೆ ಹೀಗೆ ಆದಾಗ ಯಾವ ತಂದೆ ತಾಯಿಗೂ ಈ ಸ್ಥಿತಿ ಬರಬಾರದು.
ಹೌದು ಹೌದು
ಆದ್ರೆ ವಿಧಿ ಅದರ ಆಟವನ್ನು ಆಡ್ತಾನೆ ಇರ್ತದೆ, ಏನ್ ಮಾಡೋಣ.
ಹೌದು ಹೌದು ಸರ್.
ಒಳ್ಳೆ ಹುಡುಗ ಆಗಿದ್ದ ಅವನು, ಶಿಸ್ತಿನ ಕಲಾವಿದ ಮತ್ತು ಭವಿಷ್ಯದಲ್ಲಿ ಒಬ್ಬ ಅದ್ವಿತೀಯ ಕಲಾವಿದನಾಗುವ ಎಲ್ಲ ಗುಣಲಕ್ಷಣಗಳು ಅವನಲ್ಲಿತ್ತು.
ಹ್ಮ್ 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 ಹ್ಮ್
ತಂಟಕೋರ್ನ ಆಗಿರ್ಲಿಲ್ಲ, ಹೇಳಿದ್ದನ್ನ ಶಿಸ್ತಿನಿಂದ ಕೇಳ್ತಿದ್ದ. ಒಬ್ಬ ಕಾಲೇಜ್ ಸ್ಟೂಡೆಂಟ್ ಆದ್ರೂ ಕೂಡ ಹಮ್ಮು ಬಿಮ್ಮು ಇಲ್ಲ, ಅತ್ಯಂತ ವಿನೀತ ಭಾವ.
ಹ್ಮ್ ಹ್ಮ್
ಮತ್ತೆ ರಂಗದಲ್ಲಿ ಅವನು ಮಾಡ್ತಕ್ಕಂತಹ ಅವನ ಪರ್ಫಾರ್ಮೆನ್ಸ್ ಏನಿದೆ ಅದರಲ್ಲಿ ಏನಾದ್ರೂ ತಿದ್ದುಪಡಿಯನ್ನು ಹೇಳಿದಾಗ ಅದನ್ನು ಹಾಗೆ ಚಾಚು ತಪ್ಪದೆ ಪಾಲಿಸ್ತಿದ್ದ.
ಹ್ಮ್ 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 ಹ್ಮ್
ನಾವು ಬಂದಾಗೆಲ್ಲ ಅವನು ನಮ್ಮ ಬಳಿ ಬಂದು ನಮ್ಗೆ ಅವ ಗೌರವ ಕೊಡುವ ರೀತಿ ಇರ್ಬೋದು ಅಂತೂ ಒಳ್ಳೆ ಸಂಸ್ಕಾರವನ್ನು ಬೆಳೆಸ್ಕೊಂಡಿದ್ದ ಹುಡುಗ ಅವನು.
ಹ್ಮ್ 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 ಹ್ಮ್
ಅಂತ ಮಕ್ಕಳು ಈ ರಂಗಕ್ಕೆ ಅಗತ್ಯ ಬೇಕಾಗಿತ್ತು.
ಹೌದು ಹೌದು.
ವಿದ್ಯೆಯ ಸಂಪನ್ನನಾಗುವುದ್ರ ಜೊತೆಗೆ ಕಲಾ ಸಂಪನ್ನನಾಗಿ ಏನೋ ದೊಡ್ಡ ಸಾಧನೆ ಮಾಡೋ ದೊಡ್ಡ ಕನಸುಗಳನ್ನು ಹೊತ್ತಿದ್ದ.
ಹ್ಮ್ ಹ್ಮ್
ಅವನಲ್ಲಿ ಬಹಳಷ್ಟು ಕನಸುಗಳಿದ್ವು.
ಹ್ಮ್ ಹ್ಮ್
ತುಂಬಾನೇ ಕಷ್ಟ, ತುಂಬಾನೇ ಕಷ್ಟ ಆಗ್ತದೆ ಸಹಿಸ್ಕೊಳ್ಳಿಕ್ಕೆ.
ನಿಜ ನಿಜ ಸರ್. ನಿಮ್ಮ ಹತ್ರ ಕೊನೆಯದಾಗಿ ಯಾವಾಗ ಮಾತಾಡಿದ್ರು, ಏನು ಮಾತಾಡಿದ್ರು ಸರ್ ಪ್ರವೀತ್?
ಇಲ್ಲ, ನಾನು ನಿನ್ನೆ ಅಂದ್ರೆ ಈಗ ಇದು ನಿನ್ನೆ ಆದದ್ದು, ಮೊನ್ನೆ ದಿವಸ ಆಟಕ್ಕೆ ನಾನು ಹಾಗೆ ನಾನು ಚೌಕಿ ನಾನೀಗ ಸ್ವಲ್ಪ ಮೇಳಕ್ಕೆ ನನ್ನ ಹೊತ್ತಿಗೆ ಆಗುವಾಗ ನಾನು ಹೋಗಿ ಮುಟ್ಟಿಕೊಳ್ತೇನೆ.
ಹ್ಮ್
ಯಾಕಂದ್ರೆ ನಾನಿಲ್ಲಿ ಮಗನ ಆರೈಕೆಯಲ್ಲಿ ಆಸ್ಪತ್ರೆಯಿಂದ ಮೇಳ, ಮೇಳದಿಂದ ಆಸ್ಪತ್ರೆ ನನ್ನ ಇದು ಆಗ್ತಾ ಇದೆ ಕಳೆದ ಮೇಳ ಶುರುವಾದಲ್ಲಿಂದಲೂ.
ಹ್ಮ್ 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 ಹ್ಮ್
ಹಾಗಾಗಿ ಏನ್ ಮಾಡ್ತೇನೆ ಅಂದ್ರೆ ಅಲ್ಲಿವರೆಗೆ ನಾನು ಹೋಗುವ ದೂರವನ್ನ ನೋಡಿಕೊಂಡು ಅದಕ್ಕೆ ಪೂರ್ವಭಾವಿಯಾಗಿ ನಾನು ಹೊರಡ್ತೇನೆ.
ಹ್ಮ್ ಹ್ಮ್
ಹಾಗಾಗಿ ಹೆಚ್ಚು ಕಲಾವಿದರಲ್ಲಿ ಮಾತಾಡ್ಲಿಕ್ಕೆ ಸಿಕ್ಕುದಿಲ್ಲ. ಆದ್ರೂ ಕೂಡ ಅವನು ನಾನು ಬಂದ ತಕ್ಷಣ ಮೇಕಪ್ ನಲ್ಲಿರ್ಲಿ ಅಥವಾ ರಂಗಸ್ಥಳದಲ್ಲಿದ್ದು ಕೆಳಗೆ ಬಂದ ಕೂಡಲೇ ನನ್ನ ಹತ್ರ ಬಂದು ಗುರುಗಳ ನಮಸ್ಕಾರ ಅಂತೇಳಿ ಹೇಳಿ ಮುಂದುವರಿತಿದ್ದ.
ಹ್ಮ್
ಆವಾಗ ಏನಾದ್ರೂ ಅದು ಇದು ಮಾತುಕತೆ ಹಾಗೇನು ಇರ್ಲಿಲ್ಲ. ಮೊನ್ನೆ 2 ದಿವಸ ಅದರ ಹಿಂದಿನ ದಿವಸ ಅವನ ತುಂಬಾ ಚೆನ್ನಾಗಿ ಒಂದು ಪದ್ಯಕ್ಕೆ ಅಭಿನಯ ಮಾಡಿದ್ದ, ನಾಟ್ಯ ಮಾಡಿದ್ದ.
ಹ್ಮ್ ಹ್ಮ್ ಹ್ಮ್
ಅದು ಮಗ ತುಂಬಾ ಚೆನ್ನಾಗಿ ಮಾಡಿದ್ವಿ ಇವತ್ತು, ಹಿಂಗೆ ಮುಂದುವರ್ಸು ಒಳ್ಳೇದಾಗ್ಲಿ ಅಂತ ಹೇಳಿದ್ದು ಒಂದು ನೆನಪು.
ಹ್ಮ್ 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 ಹ್ಮ್
ಮತ್ತೆ ಏನಿಲ್ಲ, ಚಲ ನಾನಂದ್ರೆ ಹೆಚ್ಚು ಮಾತಾಡ್ಲಿಕ್ಕೂ ನನ್ನಿಂದ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಅವರು ಕೂಡ ನನ್ನ ಹತ್ರ ಬಂದು ಮಾತಾಡುವಕ್ಕೆ ಪಾಪ ಇದಾಗ್ತಿದ್ರು. ಯಾಕಂದ್ರೆ ನಾನು ನನ್ನ ಮಗನ ವಿಷಯದಲ್ಲಿ ಚಿಂತೆಯಲ್ಲೇ ಇರ್ತಿದ್ನಲ್ಲ.
ಹೌದು ಹೌದು.
ಆಗ ಬಂದು ಮಗ ಹೇಗಿದ್ದಾರೆ ಅಂತೇಳಿ ಎಲ್ಲರೂ ಕೇಳುವಂಥದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕಷ್ಟು ಉತ್ತರಿಸ್ತಿದ್ದೆ. ನಾನು ನನ್ನಷ್ಟಿಗೆ ಸೈಲೆಂಟ್ ಆಗಿ ಇರ್ತಿದ್ದೆ.
ಹ್ಮ್ ಹ್ಮ್
ನನಗೂ ತುಂಬಾ ಅದು ಕಾಡ್ತಾ ಇದೆ ಮನಸ್ಸಿಗೆ, ಪಾಪ ಮಗು
ನಿಜ.
ನನಗೆ ನಮ್ಮ ನನ್ನ ಮಗನಾಗೆ ಇದ್ದ. ಅಂದ್ರೆ ಅಷ್ಟು ಒಂದು ಮೇಳದ ನಾವೊಂದು ಕುಟುಂಬದ ಸದಸ್ಯರಲ್ವಾ, ಹಾಗಾಗಿ ನಮ್ಗೆ ಇದರಿಗೆಲ್ಲ ಅವನೊಬ್ಬ ಮಗುವೇ ಮಗುವೇ.
ಹೌದು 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 ಹೌದು. ನಿಜ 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 ಸರ್.
ತುಂಬಾನೇ ತುಂಬಾನೇ ನೋವಾಗ್ತದಮ್ಮ,
ನಿನ್ನೆ ಮೇಳದಲ್ಲೂ ಕೂಡ ಅವರು ಇದ್ರಾ?
ಸಹಿಸ್ಲಿಕ್ಕೆ ಆಗ್ತದೆ.
ನಿನ್ನೆ ಸಂಜೆ ಮೇಳದಲ್ಲೂ ಕೂಡ?
ಇಲ್ಲ ಇಲ್ಲ, ನಿನ್ನೆ ಸಂಜೆ ಇದಾಗಿರೋದಲ್ವಾ?
ಅಲ್ಲ, ಅವರು ಅದೇ ಹೌದು, ಆದ್ರೆ ಅದರಲ್ಲೂ ಕೂಡ ಅವರು ಭಾಗವಹಿಸೋರು ಇದ್ರಾ ಒಂದ್ ವೇಳೆ ನಿನ್ನೆ ಅವರು?
ಹೌದೌದು ಹೌದೌದು. ನಿನ್ನೆ ಪ್ರಸಂಗ ಆಕ್ಚುಲಿ ಇದ್ದದ್ದು ಕತೆಗಾರ್ತಿ ಕಲ್ಪನಾ ಅಂತ. ಅದರಲ್ಲಿ ಕಲ್ಪನಾ ಪಾತ್ರ ಮಾಡುವನೇ ಅವನಾಗಿದ್ದ.
ಹ್ಮ್ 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 ಹ್ಮ್
ಹಾಗಾಗಿ ಕೊನೆ ಕ್ಷಣಕ್ಕೆ ನಾವು ಪ್ರಸಂಗವನ್ನೇ ಬದಲಾಯಿಸಿದೆವು.
ಹಾಂ ಹಾಂ
ಆಮೇಲೆ ಕಲ್ಜಿಗದ ಸತ್ಯ ಅಂತ ಪ್ರಸಂಗ ಮಾಡಿದ್ವು. ಅದರಲ್ಲೂ ಅವನು ಮಾಡುವ ರೋಲ್ ಉಂಟು, ಅದನ್ನ ನಾವು ಸ್ಕಿಪ್ ಮಾಡಿದೆವು, ನಿನ್ನೆ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಪಾತ್ರವನ್ನು ಬಿಟ್ಟಿದ್ದೇವೆ. ಅದು ಬಿಟ್ಟರು ಕತೆಗೆ ಏನು ತೊಂದರೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೊಂದು ಹಾಸ್ಯ ಸನ್ನಿವೇಶಕ್ಕೆ ಜನರಂಜನೆಗಾಗಿ ಆ ಒಂದು ತುಣುಕಿರ್ತದೆ.
ಹ್ಮ್ ಹ್ಮ್
ಅದನ್ನು ನಾವು ನಿನ್ನೆ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಉಳಿದಂತೆ ಇನ್ನು ಈಗ ಈಗ ಈ ವರ್ಷದ ನೂತನ ಪ್ರಸಂಗ ಕಥೆಗಾರ್ತಿ ಕಲ್ಪನಕ್ಕೆ, ಕಲ್ಪನಾ ಪಾತ್ರಕ್ಕೆ ಇನ್ನು ಬೇರೆ ಬದಲಿ ವ್ಯವಸ್ಥೆ ಆಗಬೇಕು.
ಹ್ಮ್ ಹ್ಮ್ ಖಂಡಿತ ಹೌದು ಹೌದು
ಯಾಕಂದ್ರೆ ನಡಿಬೇಕಲ್ಲ, ಮೇಳದ ನಿರಂತರತೆ ನಡಿಬೇಕು. ಕಲಾವಿದರೆ ನಾವೆಲ್ಲರೂ ಸಾಕ್ತಾ ಹೋಗ್ಬೇಕು ತಾನೆ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ.
ಹೌದು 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 ಹೌದು
ಅವ ಹೇಗೆ ಮಾಡ್ತಾನೋ ಹಾಗೆ ನಾವು ಸಾಕ್ತಾ ಇರ್ಬೇಕನ್ನೋದಷ್ಟೇ ನಮ್ಗೆ ಉಳಿದು ಇದ್ದಂಥದ್ದು.
ಹೌದು ಹೌದು
ಅವರ ಮನೆಯವರಿಗೆ ನೋವು ಸಹಿಸಿಕೊಳ್ಳುವಂತ ಶಕ್ತಿಯನ್ನ ದೇವರು ಕೊಡ್ಲಿ.
ಹೌದು.
ಮತ್ತೆ ಹುಟ್ಟಿ ಬಾ ಮಗನೇ ಅಂತೇಳಿ ನಾವು ಹೇಳ್ಬೋದು.
ನಿಜ ನಿಜ ಸರ್.
ಬಿಟ್ರೆ ಬೇರೆ ಏನು ನಮಗೆ ಕಾಣ್ತಾ ಇಲ್ಲಮ್ಮ.
ಹೌದು ಹೌದು.
ತುಂಬಾನೇ ನೋವಾಗ್ತದೆ, ತುಂಬಾನೇ ಅಂದ್ರೆ ತುಂಬಾನೇ ನೋವಾಗ್ತದೆ.
ನಿಜ ನಿಜ ಸರ್. ಅವರು ಏನು ಓದ್ತಾ ಇದ್ರು ಸರ್ ಪ್ರವೀತ್? ಏನು ಸ್ಟಡಿ ಮಾಡ್ತಾ ಇದ್ರು?
ಇಲ್ಲ, ಅವನು ಬಹುಶಃ ಅವನು ಡಿಗ್ರಿ ಫೈನಲ್ ಇಯರ್ ಏನೋ ಹೀಗಿರ್ಬೇಕು, ಹೀಗೆ ಡಿಗ್ರಿ ಫೈನಲ್ ಇಯರ್ ನನಗೆ ನನ್ನ ಎಣಿಸಿದ್ದು ಅದೇ ಇರಬೇಕು.
ಹಾಂ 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 ಹಾಂ.
ಹೇಳ್ತಿದ್ದ, ಇದು ಇಯರ್ ಆದ್ರೆ ಮತ್ತೆ ಫರ್ದರ್ ಏನೋ ಬೇರೆ ಏನೋ ಓದ್ಬೇಕನ್ನೋ ಇಚ್ಛೆಗಳನ್ನು ಇಟ್ಕೊಂಡಿದ್ದ.
ಹ್ಞೂ ಹ್ಞೂ
ತುಂಬಾ ಹಾರ್ಡ್ ವರ್ಕರ್ ಅಂತ ಹೇಳ್ಬೋದು ಒಂದು ರೀತಿಯಲ್ಲಿ ಅವನು.
ಹ್ಞೂ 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 ಹ್ಞೂ.
ಪಾಪ ಮನೆಯಲ್ಲಿ ಮನೆ ಪರಿಸ್ಥಿತಿಯು ಅಷ್ಟು ಸುಖಮಯವಾದದ್ದಲ್ಲ. ಇನ್ನು ಅವರು ಒಟ್ಟು ಮೂವರು ಮಕ್ಕಳು ಕಾಣ್ತದೆ. ಇವನ ಅಣ್ಣ ಒಬ್ಬ, ಇನ್ನೊಬ್ಬ ತಮ್ಮ ಇರಬೇಕು, ನಡುವಿನವ ಇವನು ಅಂತ ಕೇಳ್ಪಟ್ಟೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಅವರ ಮನೆಯವರನ್ನ ಮಾತಾಡಿಸೋ ಪ್ರಯತ್ನ ಮಾಡಿದ್ರ ಸರ್?
ಏನು
ಏನು?
ಇಲ್ಲ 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 ಅಂದ್ರೆ ಈ ಹೊತ್ತಿಗೆ ಅದು ಹೇಗೆ ಅವರನ್ನ ಮಾತಾಡ್ಸೋದು ಅನ್ನೋದು ನಮಗೆ ಇದಿದೆ.
ಹೌದು ಹೌದು.
ಮತ್ತೆ ನಾನು ಇಲ್ಲಿ ಆಸ್ಪತ್ರೆಯಲ್ಲಿ ಅನಿವಾರ್ಯ, ಅದು ಇವತ್ತು ನನ್ನ ಮಗನ ಚಿಕಿತ್ಸೆಗೆ ಬೆಂಗಳೂರಿನಿಂದ ವೈದ್ಯರು ಬರುವುದಾದ್ರಿಂದ ಅವರನ್ನ ನಾನು ಕರ್ಕೊಂಡು ಇಲ್ಲಿ ಅವ್ರ ಜೊತೆಲೇ ಇದ್ದೇನೆ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಿದೆ, ನಾನು ಹೊರಗಡೆ ಮಾತಾಡ್ತಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಪರಿಸ್ಥಿತಿ ಹಾಗೆ ಆಗಿದೆ. ಹಾಗಾಗಿ ಹೋಗ್ಲಿಕ್ಕೂ ಕಷ್ಟ ಆಗ್ತದೆ ನನಗೆ.
ಹ್ಞೂ ಹ್ಞೂ.
ಆದ್ರೆ 4 ದಿವಸ ಬಿಟ್ಟಾದ್ರೂ ಅವರನ್ನು ಕಾಣ್ಬೇಕು. ಈಗ ಮತ್ತೆ ಅವರ ದುಃಖದ ಕಟ್ಟೆ ಹೊಡಿತದೆ ನಮ್ಮನ್ನು ಕಂಡಾಗ ಮತ್ತೆ ಮತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಏನು ಇಲ್ಲ, ಹೇಗೆ ಹೇಳುದು ಏನು ಹೇಳುದು ಗೊತ್ತಾಗ್ತಿಲ್ಲಮ್ಮ,
ನಿಜ ನಿಜ ಸರ್. ಯಾಕಂದರೆ ಒಂದು ಒಳ್ಳೆ ವ್ಯಕ್ತಿತ್ವದ ಹುಡುಗ, ಎಲ್ಲರ ಅಚ್ಚುಮೆಚ್ಚು ಕೂಡ ಅಲ್ವಾ?
ಗೊತ್ತಾಗ್ತಿಲ್ಲ. ತುಂಬಾ ತುಂಬಾನೇ ಅಂದ್ರೆ ಅಷ್ಟು ಅಷ್ಟು ಸೌಜನ್ಯದ ಸೌಶೀಲ್ಯದ ಹುಡುಗ, ಅದರ ಮಟ್ಟಿಗೆ ಎರಡು ಮಾತೇ ಇಲ್ಲ, ಯಾವ ದುರಭ್ಯಾಸವೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಕಂಡಾಗೆ ಈಗಿನ ಮಕ್ಕಳಿಗೆ ಏನೋ ಈ ಗುಟ್ಕಾ ತಿನ್ನೋದು, ಸ್ಮೋಕಿಂಗು, ಡ್ರಿಂಕ್ಸು ಹೀಗಿದ್ದೆಲ್ಲ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ.
ಈಗಿನ ಮಕ್ಕಳಲ್ಲಿ ಇರ್ತದೆ ಕೆಲವೊಮ್ಮೆ, ಎಲ್ಲರಲ್ಲ, ಅಲ್ಲೋ ಇಲ್ಲೋ.
ಹೌದು ಹೌದು
ಅದು ಕೆಲವರಿಗೆ ಹವ್ಯಾಸವಾಗಿ ಆಗಿರ್ತದೆ, ಕೆಲವರಿಗೆ ಹೀಗೆ ಒಂದು ಅಪರೂಪಕಮ್ಮ ಅನ್ನುವಂಥ. ಆದ್ರೆ ಈ ಮಗುವಿಗೆ ಅದು ಯಾವುದೂ ಇಲ್ಲದ ಹುಡುಗ, ಅದನ್ನ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ.
ಹೌದು ಹೌದು
ನನಗೆ ಅದರ ಬಗ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಅಂದ್ರೆ ಅಷ್ಟು ಶಿಸ್ತಿನ ಹುಡುಗನ.
ಹೌದು ಹೌದು ಹೌದು.
ಇನ್ನೇನ್ ಹೇಳುದಮ್ಮ, ಒಳ್ಳೆಯವರಿಗೆ ಕಾಲ ಇಲ್ಲ ಅನ್ನೋದು ಯಾವಾಗ್ಲೂ ಒಂದು ಮಾತಿದೆ.
ನಿಜ, ಅದು ಸತ್ಯ ಸರ್. ಹೌದು ಹೌದು. ಅದೇ ಪರಿಸ್ಥಿತಿ.
ಒಳ್ಳೆಯವರನ್ನು ಬೇಗ ತಗೊಳ್ತಾನೆ ಅಂತ.
ಹ್ಞೂ ಹ್ಞೂ ಹ್ಞೂ. ಅದು ನಿಜ. ತುಂಬ ಘಟನೆಗಳಾಯ್ತಲ್ಲ ಸರ್ ಇಂಥದ್ದೇ ಅಪಘಾತಗಳಿಂದ ಮೃತಪಟ್ಟಿರೋದು.
ಹೌದು ಹೌದು ಹೌದು.
ಇದೀಗ ಯಾರ ಬೇಜವಾಬ್ದಾರಿ?
ಇನ್ನೊಂದು ಇಲ್ಲ, ಇದು ಈ ವಿಷಯದಲ್ಲಿ ಕೆಲವೊಮ್ಮೆ ಆಗ್ತದೆ ಹಾಗೆ.
ಹ್ಞೂ
ಈ ಮೊಬೈಲ್ ಅನ್ನು ಒಂದು ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತಾ ಇದ್ ಮಾಡುದು, ಕುತ್ತಿಗೆ ನಾನು ಎಷ್ಟೋ ಸಲ ನಾನು ವಾಹನದಲ್ಲಿ ನಾನು ಹೋಗುವಾಗ ತುಂಬಾ ಈ ದ್ವಿಚಕ್ರ ವಾಹನ ಸವಾರರಲ್ಲಿ ಬಹುತೇಕರಲ್ಲಿ ಕಾಣ್ತೇನೆ ನಾನು. ಸಾಧಾರಣ 40 ವಯಸ್ಸಿನ ಕೆಳಗಿನವರಲ್ಲಿ ನಾನು ಪ್ರತಿದಿನ ದಿನಕ್ಕೆ 150-200 ಕಿಲೋಮೀಟರ್ ನನ್ನ ಇಲ್ಲಿಂದ ನಾನು ನನ್ನ ಕಾರ್ಯಕ್ರಮಕ್ಕೆ ಮೇಳಕ್ಕೆ ಹೋಗ್ತೇನೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ನಾನು ಹೋಗುವಾಗ ಬರುವಾಗ ದಾರಿಯಲ್ಲಿ ಸಾಕಷ್ಟು ನೋಡ್ತೇನೆ, ಎಲ್ಲರೂ ಒಂದು ಕುತ್ತಿಗೆಯನ್ನು ವರದ ಮಾಡಿಕೊಂಡು ಆ ಭುಜದ ಇದರ ಹತ್ರ ಮೊಬೈಲ್ ಇಟ್ಕೊಂಡು
ಹ್ಮ್ ಹ್ಮ್
ಗಾಡಿ ಹೊಡೆಯುವಂಥದ್ದು ಇರ್ಬೋದು, ಹೆಲ್ಮೆಟ್ ಇಲ್ಲದೆ ಹೋಗುವಂಥದ್ದು. ನಿನ್ನೆ ಹಾಗೆ ನಾನು ಕಾರ್ಯಕ್ರಮಕ್ಕೆ ಅಂತ ಹೋಗುವಾಗ ರಾತ್ರಿ ಮೂರು ಬೈಕಿನಲ್ಲಿ ಮೂರು ಮೂರು ಹುಡುಗರು, ಮೂರು ಹುಡುಗರು ತಲೆ, ಮೂರು ಬೈಕಿನ ಮೂರು ಮೂರು ಹುಡುಗರು, 9 ಹುಡುಗರ ತಲೆಯಲ್ಲಿಯೂ ಹೆಲ್ಮೆಟ್ ಇಲ್ಲ.
ಹ್ಮ್ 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 ಓ
ಎಲ್ಲಿ ಇದು ಸಾಧಾರಣ ಕಾಪುನಿಂದ ಪಡುಬಿದ್ರಿಯ ನಡುವೆ ಕಾಣ್ತದೆ.
ಹ್ಮ್ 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 ಹ್ಮ್
ಪಡುಬಿದ್ರಿಯ, ಕಾಪುನಿಂದ ಎರ್ಮಾಳ್ನಿಂದ ಪಡುಬಿದ್ರಿಯ ನಡುವೆ
ಹ್ಮ್
ಕಾರ್ಗಳೆಲ್ಲ ಹೋಗ್ತಾ ಉಂಟು, ನನ್ನ ವಾಹನ ಹೋಗ್ತಾ ಉಂಟು. ಈ ಮೂರು ಬೈಕಿನವರು ಬಂದ್ರು, ಯಮದೂತ ಅಂತ ಹೇಳಿದ್ರೆ ವಾಯುವನ್ನ ಹಿಂದಿಕ್ಕಿ ಇವರು ಹೋಗುವ ಸ್ಪೀಡು ಮತ್ತೆ ಅವರು ಹಾಗೆಲ್ಲ ಹಾವಿನ ಹಾಗೆ ಹೋಗುದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನ್ಯೂ ಇಯರ್ನ ಇದು, ಎಲ್ಲಿ ಆದ್ರೂ ಒಂದು ಕಲ್ಲು, ಸಣ್ಣ ಕಲ್ಲು ಟಯರಿಗೆ ಸಿಕ್ಕಿದ್ರೆ, ಸ್ಕಿಡ್ ಆದ್ರೆ ಪರಿಸ್ಥಿತಿ ಎಂತದ್ದಾಗ್ಬೇಕು, ಏನೇನು ಉಳಿದು ಸಿಗ್ಲಿಕ್ಕಿಲ್ಲ.
ಹಾ ಹಾ ಹ್ಮ್ ಹ್ಮ್
ಯಾಕೆ ಹೀಗೆ ಮಾಡ್ತಾರೆ, ಏನಿದೆ ಅದರಲ್ಲಿ ಅಷ್ಟು ಸ್ಪೀಡ್ ಬಿಟ್ಟು ಯಾವ ಸುಖ ಅದು, ಒಂದು ಕ್ಷಣದ ಒಂದು ಇದು.
ಹೌದು ಹೌದು,
ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ ಪಾಪ ತಂದೆ ತಾಯಿಗೆ ನಿರಂತರವಾದ ಇದು.
ನಿಜ ನಿಜ.
ಈಗ ಏನಾದ್ರು ಅನ್ಫಾರ್ಚುನೇಟ್ ಆಗಿ ಆಗುವಂಥದ್ದು ಇದೆ. ಈಗ ನಿಂತಲ್ಲೇ ಯಾವ ಒಂದು ಮರ ಬಿತ್ತೋ ಅಥವಾ ಸಿಡ್ಲು ಹೊಡೀತೋ, ಗೊತ್ತಿಲ್ಲದೆ ಎಲ್ಲ ಮುಟ್ಟಿದಾಗ ಕರೆಂಟ್ ಶಾಕ್, ಇದು ಬೇರೆ.
ಹೌದು ಹ್ಮ್
ಈ ಉಳಿದದ್ದೆಲ್ಲ ನಾವು ಸ್ವಯಂಕೃತ ತಂದುಕೊಳ್ಳುದು. ಈಗ ನನ್ನ ಮಗನಿಗೆ ಹೀಗಾಯ್ತು, ಅದು ಯಾವ ತಪ್ಪಿನಿಂದಲೂ ಅಲ್ಲ, ಅದು ವಿಧಿ.
ಹೌದು ಹೌದು.
ಆದರೆ ಈ ಸರಿ ಇದ್ದ ಮಕ್ಕಳು ತಾವಾಗಿ ಕೆಲವು ದುರಂತವನ್ನು ಆಹ್ವಾನಿಸಿಕೊಳ್ಳುವುದು ಅಂತ ಇರ್ತದೆ. ಅದನ್ನು ಯಾವ ಮಕ್ಕಳು ಮಾಡಬಾರದು ಅಂತ ನನ್ನ ಕಿವಿ ಮಾತು.
ಹ್ಮ್ ಹ್ಮ್ ನಿಜ ನಿಜ.
ನಿನ್ನೆ ನಮ್ಮ ಪ್ರವೀತನ ವಿಷಯದಲ್ಲಿ ನೋಡುವಾಗ ಬಹುಶಃ ಅವನ ಮೊಬೈಲ್ ಗಿಬೈಲ್ ಕೈಯಲ್ಲಿ ಹಿಡ್ಕೊಂಡದ್ದು ಏನು ಕಾಣ್ತಿಲ್ಲ. ಇನ್ನು ಕಿವಿಯಲ್ಲಿ ಏನಿತ್ತೋ ಮಾತಾಡ್ತಿದ್ನೋ ಅದರ ಬಗ್ಗೆ ಗೊತ್ತಿಲ್ಲ ನನಗೆ, ಅದರ ಬಗ್ಗೆ ಏನು ಸ್ಪಷ್ಟತೆ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ಅವ ನೇರ ಹೋಗ್ತಿದ್ದಾಗ ಅವನಿಗೆ ಯಾಕೆ ಅದು ಬ್ಯಾರಿಕೇಡ್ ಗಮನಕ್ಕೆ ಬರ್ಲಿಲ್ಲ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಆ ಕಡೆಯಿಂದ ವೆಹಿಕಲ್ ಬರ್ತಾ ಇದೆ ತನ್ನ ಬಲಭಾಗದಿಂದ ಎಂಬ ಕಾರಣಕ್ಕೆ ಎಲ್ಲಿಯಾದ್ರೂ ಸ್ವಲ್ಪ ಗಲಿಬಿಲಿಗೊಂಡ್ನೋ,
ಹ್ಮ್ ಹ್ಮ್ ಹ್ಮ್
ತಾನು ಪಾಸ್ ಆಗುವುದು, ಆಗ ಹಿಂದಿನಿಂದ ಬರ್ತಾ ಇರೋ ಲಾರಿ ಪಾಸ್ ಆಗುವುದು, ಎಲ್ಲಿ ಟಚ್ ಆಗ್ತದೆ ಅಂತ ಹೇಳಿ ಸ್ವಲ್ಪ ಎಡಕ್ಕೆ ತಕೊಂಡು ಬ್ಯಾರಿಕೇಡ್ಗೆ ತಾಗಿತೋ, ತಾಗಿ ಬ್ಯಾಲೆನ್ಸ್ ತಪ್ಪಿ ಬಿದ್ನೋ, ಒಟ್ಟು ಅವನಿಗೆ ಅಲ್ಲಿ ಅಷ್ಟಕ್ಕೆ ಬರ್ದಿದ್ದಾನೆ ಭಗವಂತ ಅನ್ನೋದು ನಾವು ತಿಳ್ಕೊಬೇಕಷ್ಟೇ, ಬಿಟ್ಟರೆ ಇನ್ನೇನಿಲ್ಲ.
ಹ್ಮ್ ಹ್ಮ್ ಹೌದು ಹೌದು ಸರ್.
ಯಾಕಂದ್ರೆ ಬಹುದೊಡ್ಡ ಅವನ ಸ್ವಯಂಕೃತ ತಪ್ಪಿನಿಂದ ಅವೇ ಅಷ್ಟಾಗಿದೆ ಅನ್ನುವುದನ್ನು ನಾನು ಖಂಡಿತ ಒಪ್ಪಲಾರೆ.
ಹೌದು ಹೌದು ಹೌದು, ಅದು
ಯಾಕಂದ್ರೆ ಆ ರೀತಿದ್ದು ಏನು ಗೋಚರಿಸುವುದಿಲ್ಲ ಅದರಲ್ಲಿ.
ಹ್ಮ್
ನಾನು ಕಂಡ ಯಾವುದೋ ಒಂದು ಇದರ ಪ್ರಕಾರ ಹಾಗೇನೂ ಇಲ್ಲ.
ನಿಜ ನಿಜ ಸರ್.
ಅಂದ್ರೆ ಒಂದು ಇದೆಲ್ಲ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಂತ ಹೇಳ್ತಾರಲ್ಲ,
ಹ್ಮ್ ಹ್ಮ್ ಹ್ಮ್. ಹೌದು.
ಫ್ರಾಕ್ಷನ್ ಆಫ್ ಸೆಕೆಂಡ್ ಏನೂ ಆಗಬಹುದು.
ಹೌದು ಹೌದು. ಅಂದರೆ ಸರ್, ಈಗ ಕಲಾವಿದರೆಲ್ಲ ಈ ಥರ ಕಲಾ ಸೇವೆ ನೀಡೋ ಸಂದರ್ಭದಲ್ಲಿ ನಿದ್ದೆಗೆ ಮಂಪರಲ್ಲಿರ್ತಾರೆ, ಅದೇನಾದರೂ ಕಲಾವಿದರಿಗೆ ಏನಾದರೂ ಸಮಸ್ಯೆ ಆಗ್ಬೋದು ಸರ್? ಬಹಳಷ್ಟು ಜನ.
ಆಗ್ತದೆ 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 ಆಗ್ತದೆ.
ಹಾಂ.
ನಾನು ಅದಕ್ಕೆ ಹೇಳುವುದು, ಬಹುತೇಕ ನೀವು ಅದು ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಭಾರಿ ಜಾಗ್ರತೆ ಬೇಕು.
ಹ್ಮ್
ಈಗ ನಾನಾದ್ರೂ ಕೂಡ ಹಾಗೆ, ಇವತ್ತು ನಾನು ಬರುವಾಗಲೂ ಹಾಗೆ, ಇವತ್ತು ಬೆಂಗಳೂರಿಂದ ವೈದ್ಯರು ಬರ್ತಾರೆ, ಅವರನ್ನು ರಿಸೀವ್ ಮಾಡಬೇಕು, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, 6:30ಗೆ ಅವರು ರೀಚ್ ಆಗುದಂತ ಇತ್ತು.
ಹ್ಮ್ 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 ಹ್ಮ್
ನಾನು ಮಧ್ಯೆ ಮಧ್ಯೆ ಫೋನ್ ಮಾಡಿ ಎಲ್ಲಿದ್ದೀರ ಹೇಳಿ, ನಾನು ಕಾರ್ ಬಿಟ್ಕೊಂಡ್ ಬರುವಾಗ ಬಿಡ್ಲಿಕ್ಕೆ ಆಗ್ತಿಲ್ಲ, ಕಣ್ಣು ಎಳಿತಾ ಉಂಟು.
ಹ್ಮ್ ಹ್ಮ್
ಆಮೇಲೆ ಬಪ್ಪನಾಡು ದೇವಸ್ಥಾನದ ದ್ವಾರದ ಹತ್ರ ಗಾಡಿ ಸೈಡಿಗೆ ಹಾಕಿ ಸ್ವಲ್ಪ ಹೊತ್ತು ನಾನು ಗಾಡಿಯಲ್ಲಿ ಹೊರಗಿದೆ. ಯಾಕೆ ಹೇಳಿದ್ರೆ ಒಂದು 15 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ನಾವು ಅಷ್ಟರ ಮಟ್ಟಿಗೆ ಸ್ವಲ್ಪ ಅಲ್ಲಿ ರೆಸ್ಟ್ ಮಾಡಿ ಮತ್ತೆ ಮುಖಕ್ಕೆಲ್ಲ ನೀರು ಹಾಕೊಂಡು ಮುಂದೆ ಹೋಗ್ಬೋದು, ಮತ್ತೆ ತೊಂದರೆ ಆಗುದಿಲ್ಲ.
ಹ್ಮ್ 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 ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್
ಈ ಕಣ್ಣು ಎಳೆದಾಗ ಬಲಾತ್ಕಾರವಾಗಿ ನಾವು ಮತ್ತೆ ಮತ್ತೆ ಹೋಗ್ತೇವೆ ಅಂತ ಹೇಳುವ ಪ್ರಯತ್ನವನ್ನು ಖಂಡಿತ ಯಾರೂ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ನಿದ್ರೆ ಬಂತು ಇನ್ನು ಆಗುದಿಲ್ಲ ಅಂತ ಹೇಳಿ ಆದ್ರೆ ಗಾಡಿ ಕೂಡಲೇ ಸೈಡಿಗೆ ಹಾಕಿ ಅದರ ಆಯಕಟ್ಟಿನ ಜಾಗ ನೋಡ್ಕೊಳ್ಬೇಕಾಗ್ತದೆ.
ಹೌದು ಹೌದು.
ಈಗ ಎಲ್ಲೆಂದರಲ್ಲಿ ಗಾಡಿ ನಿಲ್ಲಿಸುವಾಗ ಇರುವುದಿಲ್ಲ, ಯಾಕಂದ್ರೆ ಈಗ ಬೇರೆ ಸಮಸ್ಯೆ ಮಾಡುವವರು ಸಾಕಷ್ಟಿದ್ದಾರೆ. ಈ
ಹೌದು
ಚೋರ ಭಯ, ಇದು ಒಂದು ಸಮಸ್ಯೆ ಇದೆ,
ಹೌದು ಹೌದು ಹೌದು.
ಅದನ್ನು ನೋಡ್ಕೊಳ್ಬೇಕು. ಅಂತೂ ಭಾರಿ ಅಪಾಯ ಇರುವುದಂತೂ ಸತ್ಯ.
ಹ್ಮ್ ಹ್ಮ್.
ಹಾಗಾಗಿ ರಾತ್ರಿ ಡ್ರೈವಿಂಗ್ ಮಾಡುವುದಾದ್ರೆ ಭಾರಿ ಜಾಗ್ರತೆ ಮಾಡಬೇಕಾಗ್ತದೆ.
ಹೌದು ಹೌದು.
ಒಂದು ರಾತ್ರಿ ನಿದ್ರೆ ಬಿಟ್ಟು ಹಗಲಿನ ವ್ಯವಹಾರದಲ್ಲಿಯೂ ಕೂಡ ಸರಿಯಾದ ನಿದ್ರೆ ಸಿಕ್ಕಿದ್ರೆ ಮಾತ್ರ.
ಹ್ಮ್ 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 ಹ್ಮ್.
ಇದು ಅದೇ, ಇದು ಕಾಲೇಜಿಗೆ ಹೋಗಿ ಬಂದ ನಿದ್ರೆ ಎಷ್ಟು ಮಾಡಿದ್ನೋ ಬಿಟ್ಟಿದ್ನೋ ಏನಾಯ್ತೋ ಗೊತ್ತಾಗ್ತಿಲ್ಲಮ್ಮ.
ಅದೇ ಅದೇ ಅದೇ.
ಹ್ಮ್
ಹಿಂದಿನ ದಿನದ ಮೇಳ ಮುಗಿಸ್ಕೊಂಡು ಮರುದಿನ ಕಾಲೇಜ್ಗೆ ತೆರಳಿದ್ದ ಅನ್ಸುತ್ತೆ.
ಹ್ಮ್ ಹೌದೌದು.
ಸಂಜೆ ಅದೇ ಗುಂಗಿನಲ್ಲಿ ಬಂದಿದ್ದ ಅನ್ಸುತ್ತೆ ಅಲ್ವಾ ಸರ್?
ಹ್ಮ್ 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 ಹ್ಮ್
ನಿಜವಾಗ್ಲೂ ನಿಜವಾಗ್ಲೂ ಕಲಾ ಸೇವೆಯನ್ನ ಮಾಡೋದ್ರ ಜೊತೆ ಜೊತೆಗೆ ತಮ್ಮ ರಕ್ಷಣೆನ ಹೇಗೆ ಮಾಡ್ಕೋಬೇಕು ಅನ್ನೋದು ಕೂಡ ಯೋಚನೆ ಮಾಡ್ಬೇಕಲ್ಲ ಇಂಥ ಯುವಕರೆಲ್ಲ.
ಹ್ಮ್. ಹೌದು ಹೌದು ಹೌದು.
ನಿಜ ನಿಜ.
ಮತ್ತೆ ಮತ್ತೆ ಸರಿ ಇದ್ದು ಏನು ಅಂತ ನಿದ್ರೆ ಮಂಪರು ಇನ್ನೊಂದು ಅಲ್ಲದೆ ನಾಯಿ ಅಡ್ಡ ಬರುವುದಿರ್ಬೋದು, ಅಥವಾ ಕಪ್ಪು ದನ ದಾರಿ ಮೇಲೆ ಮಲಗಿರುವುದು ಗೊತ್ತೇ ಆಗುದಿಲ್ಲ.
ಹ್ಮ್. ಹೌದು ಹೌದು ಹೌದು. ಗೊತ್ತೇ ಆಗೋದಿಲ್ಲ. ಹೌದು.
ಇದು ದೊಡ್ಡ ಸಮಸ್ಯೆ. ಈ ದನಗಳು ದಾರಿ ಮೇಲೆ ಮಲ್ಕೊಂಡಿರ್ತವೆ,
ಹ್ಮ್ ಹ್ಮ್ ಹ್ಮ್
ಅದು ಹತ್ರ ಬಂದು ತಾಗುವಲ್ಲಿವರೆಗೂ ಗೊತ್ತೇ ಆಗುದಿಲ್ಲ, ಕಾಣುವುದೇ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಸುಮಾರು ಅಂತದನ್ನು ನೋಡಿದ್ದೇನೆ.
ಹ್ಮ್ ಹ್ಮ್.
ಆಮೇಲೆ ಕೆಲವು ಈ ಟಿಪ್ಪರ್ನವರೆಲ್ಲ ಬರುವ ಸ್ಪೀಡ್ ರಾತ್ರಿಗೆಟ್ಟು ಅವರ ಹೊಯ್ಗೆ ಸಾಗಾಟವ ಇನ್ನೊಂದು ಮತ್ತೊಂದು ಎಲ್ಲ ಈ ಕತ್ತಲೆಯಲ್ಲೇ ಆಗುದಲ್ವ.
ಹೌದು ಹೌದು ಹೌದು.
ಆವಾಗೆಲ್ಲ ಕೆಲವರು ಗಾಡಿಗಳಿರ್ಬೋದು, 2 3 ಗಂಟೆ 4 ಗಂಟೆ ಹೊತ್ತಿಗೆಲ್ಲ ಕೆಲವು ಕಾಣ್ತೇವೆ.
ಹ್ಮ್ ಹ್ಮ್.
ಏನು ಅವ್ರಿಗೆ ಮಾಮೂಲಿ ತಿರುಗೋ ದಾರಿ ಅಂತ ಎರ್ರ ಬಿರಿ ಬರ್ತಾರೆ.
ನಿಜ ನಿಜ.
ಬಹಳ ಬಹಳ ಅದು ಈಗಿನ ಟಿಪ್ಪರ್ಗಳು ಇರುವುದು ಹಾಗೆ, ಅದರ ಆಯಾ ಆಕಾರ ನೋಡಿದ್ರೆ
ಹೌದು ಹೌದು.
ಅದು ಬಹಳ ಹೆದರಿಕೆ ಆಗ್ತದಮ್ಮ, ಬಹಳ ಹೆದರಿಕೆ ಆಗ್ತದೆ.
ಹ್ಮ್ ಹ್ಮ್. ಅಂದ್ರೆ ಅವರ ರೈಡಿಂಗ್ ಕೂಡ ಹಾಗೆ ಇರುತ್ತೆ, ಯಾರು ಇದ್ದಾರೆ ಅನ್ನೋದು ಯೋಚನೆ ಮಾಡಲ್ಲ.
ಹೌದು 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 ಹೌದು, ಇಲ್ಲ ಇಲ್ಲ ಇಲ್ಲ, ರೈಡಿಂಗ್ ಬಹಳ ಬಹಳ ಇರ್ತದೆ.
ಹೌದು ಹೌದು ಹೌದು.
ಅವರಿಗೂ ಸ್ವಲ್ಪ ಯೋಚನೆ ಮಾಡ್ಬೇಕು. ರಾತ್ರಿ ನಿದ್ದೆಗಣ್ಣಲ್ಲಿ ಇಲ್ಲೆಲ್ಲ ಯಾರಾದ್ರು ಬರ್ತಾರೆ, ಮೇಳದ ಕಲಾವಿದರು ಬರ್ತಾರೆ, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಸೈಡ್ನಲ್ಲಿ. ಅಷ್ಟಾಗಿಯೂ ಈಗ ಟಿಪ್ಪರಿಗೆ ಬಂದು ಗುದ್ದುವವರು ಇದ್ದಾರೆ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು.
ಅದು ಅದು ಇರ್ತದೆ. ಅವಾಗ ನಾವು ಟಿಪ್ಪರ್ನವರನ್ನು ದೂರ್ಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ. ಹೌದು ಹೌದು.
ಆದ್ರೂ ಅದೇ ಈ ಬಹಳ ಜಾಗ್ರತೆ ಬೇಕಮ್ಮ.
ಅದೇ ಅದೇ ಸರ್, ಅಂದರೆ ನಮಗೆ ವ್ಯವಸ್ಥೆಗಳು ಹೆಚ್ಚಾಗ್ತಾ ಹೋದ ಹಾಗೆ ಸಮಸ್ಯೆಗಳು ಕೂಡ ಬರ್ತಾ ಇದೆ ಅನ್ನುವಂಥದ್ದಲ್ಲ ಸರ್.
ಹ್ಮ್ ಹ್ಮ್ ಇದೆ ಇದೆ ಇದೆ. ಅದು ಈಗ ರಸ್ತೆ ಅಗಲೀಕರಣದಲ್ಲಿ ಆಗುವಂತ ದುರಂತಗಳು ನೋಡಿ. ಮತ್ತೆ ಈ ಬ್ಯಾರಿಕೇಡ್ ಕೂಡ ಕೆಲವು ಅವೈಜ್ಞಾನಿಕವಾಗಿ ಇಡುತ್ತಾರೆ. ಅವರವರ ಅವರವರ ಅವಶ್ಯಕತೆಗಳೇ ಬೇಕಾಗಿ ಅವರವರ ಯೂನಿಟ್ಗಳಿದ್ದಲ್ಲಿ ಇಲ್ಲಿ ಬ್ಯಾರಿಕೇಡ್ ಬೇಕು, ಅಲ್ಲಿ ಬ್ಯಾರಿಕೇಡ್ ಬೇಕು ಹೇಳಿ ಆ ಬ್ಯಾರಿಕೇಡ್ ಇಡುವುದು, ಅದನ್ನ ಹೀಗೆ ಹಾವು ಹೋದಾಗೆ ಹೋಗುವುದು, ತಿರುಗಿಸಿಕೊಂಡೆಲ್ಲ ಹೋಗುವುದು.
ಹಾ.
ಯಾಕೋ ಈ ವ್ಯವಸ್ಥೆಯನ್ನು ಸ್ವಲ್ಪ ಬದಲೀಕರಿಸಿ ಅದು ಸುವ್ಯವಸ್ಥಿತವಾಗಿ ಮಾಡ್ಲಿಕ್ಕೆ ಇನ್ನೊಂದಷ್ಟು ದಾರಿಗಳನ್ನ ನಮ್ಮ ಟ್ರಾಫಿಕ್ ವಿಭಾಗದವರು ಇನ್ನಷ್ಟು ಅದನ್ನು ಯೋಚನೆ ಮಾಡ್ಬೇಕು.
ಹ್ಮ್.
ಯಾಕಂದ್ರೆ ಎಷ್ಟೋ ಕಡೆ ಹಾಗೆ ಬ್ಯಾರಿಕೇಡ್ಗೆ ಗುದ್ದಿಕೊಂಡೇ ಹೋಗ್ತಾರೆ, ಬ್ಯಾರಿಕೇಡ್ ಎಲ್ಲ ಜಬ್ಬಾಗುದು ನೋಡಿದ್ದೇವೆ.
ಹೌದು ಹೌದು
ಅದು ಅದು ಹಾಗೆ ಅದು ಸರಿ ಇಲ್ಲ.
ಹೌದು.
ಅದು ಬ್ಯಾರಿಕೇಡ್ ಇಡುವ ವ್ಯವಸ್ಥೆ ವಸ್ತು ಇದಿಲ್ಲ.
ನಿಜ.
ಅದು ಜಿಗ್ಜಾಗ್ ಆಗಿ ಹೋಗುವುದು ಯಾಕೆ? ಕೆಲವೆಲ್ಲ ಲಾಂಗ್ ಗಾಡಿಗಳಿದ್ದಾವೆ, ಅವುಗಳಿಗೆ ಅದು ಸಾಧ್ಯವೇ ಆಗುವುದಿಲ್ಲ.
ಹ್ಮ್ ಹ್ಮ್
ಅದ್ರಗಿಂತ ಬ್ಯಾರಿಕೇಡ್ ಇಡುವಲ್ಲಿಗಿಂತ ಅಲ್ಲಿ ಇಡುವಲ್ಲಿಗೆ ಗಾಡಿ ಬ್ಯಾರಿಕೇಡ್ ಇಟ್ಟು ಹೋಗುವುದಲ್ಲ, ಡಿಪಾರ್ಟ್ಮೆಂಟ್ ನಿಲ್ಲಿಸಲಿ, ಪೊಲೀಸ್ಗಳನ್ನು ನಿಲ್ಲಿಸಿ ತಪಾಸಣೆ ಅಥವಾ ಸೂಚನೆಗಳನ್ನು ಕೊಟ್ಟು ಬ್ಯಾರಿಕೇಡ್ ಪಾಸ್ ಮಾಡೋದೇ ಒಳ್ಳೇದು ಕಾಣುತ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬ್ಯಾರಿಕೇಡ್ ಇಟ್ಕೊಳ್ಳೋದು ಮಾಮೂಲಿ ಹೋಗುವವನಿಗೆ ಅದು ಅಥವಾ ಎಲ್ಲ ಕಡೆ ಬ್ಯಾರಿಕೇಡ್ ಕಂಡುಕೊಂಡು ಅವನೊಂದು ಇದ್ರಲ್ಲಿ ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ಈಗ ಪೊಲೀಸರು ಇದ್ದಾರೆ ಅಂತ ಗೊತ್ತಾದಾಗ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ತಮ್ಮ ಮಿತಿ ಕಂಟ್ರೋಲ್ ನಲ್ಲಿ ಇರ್ತಾರೆ, ಮಿತಿ ಕಂಟ್ರೋಲ್ ನಲ್ಲಿ ಇರ್ತಾರೆ.
ಹ್ಮ್. ಹೌದು ಹೌದು ಹೌದು.
ಆವಾಗ ಬ್ಯಾರಿಕೇಡ್ ಇದ್ರು ಪೊಲೀಸ್ ವ್ಯವಸ್ಥೆ ಇಲ್ಲ ಅಂತ ಆದಾಗ ಏನಾಗ್ತದೆ ಹೇಳಿದ್ರೆ ಅವನ ಪಾಡಿಗೆ ಹೋಗ್ತಾನೆ ಹಾವು ಹೋದಾಗ ಸರಿ, ಅಥವಾ ಆ ಕಡೆಯಿಂದ ಬರುವ ವೆಹಿಕಲ್ ನವ ಅವ ತಾನು ಬರ್ತೇನೆ ಅಂತ ಹೊರಡುದು, ಇವ ಇತ್ಲಾಗಿಂದ ತಾನು ಹೋಗ್ತೇನೆ ಅಂತ ಹೊರಡುದು, ಇಂಥದ್ದು ಸುಮಾರಾಗಿದೆ, ಅಥವಾ ಅವನು ಹೋಗುದಾ ಇವನು ಹೋಗುದಾ ಅಂತ ಎದುರ ಬದರ.
ಹ್ಮ್. ಹೌದು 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 ಹೌದು. ಹ್ಮ್ ಹ್ಮ್.
ಈ ಬ್ಯಾರಿಕೇಡ್ ನಲ್ಲಿ ಇದೊಂದು ಸಮಸ್ಯೆ ಇದೆ.
ಹೌದು ಹೌದು.
ಆಮೇಲೆ ಇನ್ನೊಂದು ಬ್ಯಾರಿಕೇಡ್ ನಲ್ಲಿ ಏನಾಗ್ತದೆ ಅಂದ್ರೆ ಗಾಡಿಗಳು ಬ್ಲಾಕ್ ಆದಾಗ ಲೆಫ್ಟ್ ರೈಟ್ ಅಂತ ಹೇಳಿ 3 3 5 ಬಾಕಿ ಆಗ್ತದೆ.
ಹ್ಮ್ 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 ಹ್ಮ್
ಕಡೆಗೆ ಗಾಡಿ ಪಾಸ್ ಆಗ್ಲಿಕ್ಕೆ ಆಗುವಾಗ ಈ ಲೆಫ್ಟ್ ಅಲ್ಲಿ ಇದ್ದವನು ರೈಟ್ಗೆ ಅರ್ಧ ಕಟ್ ಮಾಡಿದ, ಆ ಮಿಡ್ಲ್ ಅಲ್ಲಿ ಇದ್ದವನಿಗೆ ಹೋಗ್ಲಿಕ್ಕಿಲ್ಲ, ಆಚೆ ಇಲ್ಲ, ಸಮಯದ ಇದು ಅಲ್ಲಿ ಬ್ಲಾಕ್ ಆಗುದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈ ಹೋಗುವವರಿಗೂ ತರಾತುರಿ, ಅಲ್ಲಿ ಪೊಲೀಸ್ ವ್ಯವಸ್ಥೆಯೇ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ನಿಜ.
ಅದಕ್ಕೆ ಆಯಾ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಅಷ್ಟಷ್ಟು ಜನರನ್ನ ಅದಕ್ಕಾಗಿ ವಿನಿಯೋಗಿಸಬೇಕು.
ಹೌದು ಹೌದು.
ಈಗ ಜನರ ಸೇವೆಯಲ್ಲಿ ಇರ್ತಕ್ಕಂಥ ಇದರಲ್ಲಿ ಎಲ್ಲ ವ್ಯವಸ್ಥೆಗೂ ತೆರಿಗೆ ಕಟ್ಟುವ ಈ ಜನ ಈ
ಹ್ಮ್
ಜನರೇ.
ಜನರೇ, ಹೌದು.
ಪ್ರತಿಯೊಂದು ವ್ಯವಸ್ಥೆಗೂ ಸಂಪನ್ಮೂಲ ಬರುವುದು ದುಡಿಯುವ ಜನರಿಂದಲೇ.
ಹೌದು ಹೌದು.
ಎಂಬಾಗ ದುಡಿಯುವ ಜನರ ಪ್ರಾಣಕ್ಕೆ ಬೆಲೆ ಕೊಟ್ಟು ಅವರಿಗೆ ಹೆಚ್ಚಿನ ಇದನ್ನು ಕೊಡುವುದನ್ನೇ ನೋಡಬೇಕು. ಕೇವಲ ಒಂದಷ್ಟು ವ್ಯವಸ್ಥೆಗಳನ್ನೇ ಮಾಡ್ತಾ ಹೋಗುವುದಲ್ಲ. ವ್ಯವಸ್ಥೆಯಲ್ಲಿ ಇದು ಮುಖ್ಯವಾಗಿ ಈಗ ಬೇಕಾದ್ದು ಸಂಚಾರ ವಿಭಾಗದ್ದು ಬಹು ಮುಖ್ಯ.
ಹೌದು ಹೌದು.
ಎಷ್ಟು ಅಪಘಾತಗಳು, ಎಷ್ಟು ಅಪಘಾತಗಳು, ಎಷ್ಟು ಅಪಘಾತಗಳು.
ಹೌದು.
ವ್ಯವಸ್ಥೆ ಇವರ ಇದು ಸರಿ ಇಲ್ಲ. ಯಾರ ಒಬ್ಬ ಕುಶಾಗ್ರಮತಿ ಉಳ್ಳವ ಯಾರಾದ್ರೂ ಈ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಒಬ್ಬಾತನನ್ನ ದೇವರು ಕಳಿಸ್ಬೇಕಾಗ್ತದೆ. ಈ ಟ್ರಾಫಿಕ್ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಿಕೊಳ್ಳಿಕ್ಕೆ ಎಲ್ಲೆಲ್ಲಿಯೂ ಅಷ್ಟೇ.
ಹ್ಮ್ ಹ್ಮ್. ಹೌದು.
ಇಲ್ಲಿಂದ ನೀವು ಉಡುಪಿಯಿಂದ ಮಂಗಳೂರಿಗೆ ಹೋಗುವಾಗ ಅಲ್ಲಲ್ಲಿ ಎಲ್ಲ ಕಡೆ ಈ ಸಿಗ್ನಲ್ಗಳಲ್ಲಂತೂ ವಿಪರೀತ ಹಿಂಸೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನು ಈ ದೊಡ್ಡ ದೊಡ್ಡ ಲಾರಿಗಳಿದ್ದಾವಲ್ಲ, ಕಂಟೈನರ್ಗಳು, ಲಾರಿಗಳು, ಇವರಿಗೆ ಸಂಜೆ 5 ಗಂಟೆಯಿಂದ 9 ಗಂಟೆವರೆಗೆ ಈ ರೋಡ್ನಲ್ಲಿ ಪ್ರಯಾಣವೇ ನಿಷಿದ್ಧ ಮಾಡಿ ಬಿಡಬೇಕು.
ಹೌದು. ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಬಹುತೇಕ ಆಗ್ತಾ ಇರುವಂತದ್ದು ಅಪಾಯಗಳು ಅಲ್ಲಿಂದ.
ಹೌದು ಹೌದು.
ಈ ಟ್ಯಾಂಕರ್ಗಳು, ಕಂಟೈನರ್ಗಳು, ಅದೆಲ್ಲ 18, 20, 25 ಚಕ್ರದ ಗಾಡಿಗಳು.
ಹ್ಮ್. ಹ್ಮ್ ಹ್ಮ್.
ಆವಾಗ ಏನಾಗ್ತದೆ ಅಂದ್ರೆ ಈ ಸಣ್ಣ ಈ ನಮ್ಮ ಕಾರು, ಬೈಕಿನವರು ಅಥವಾ ಬಸ್ಸಿನವರು ಹೋಗ್ಲಿಕ್ಕೆ ಬಹಳ ಕಷ್ಟ. ಯಾಕೆ ಹೇಳಿದ್ರೆ ಸಂಜೆ ಹೊತ್ತಿಗೆ ಎಲ್ಲರೂ ಕೆಲಸ ಬಿಟ್ಟು ಮನೆಗೆ ಹೋಗುವ ಧಾವಂತ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಮನೆಗೆ ಹೋಗುವ ಧಾವಂತದಲ್ಲಿ ಪ್ರತಿಯೊಬ್ಬರು ಆಫೀಸ್ ಬಿಟ್ಟು ಅವರವರ ಕಚೇರಿಯೋ ಇನ್ನೊಂದು ಕಾರ್ಖಾನೆಯೋ ಬಿಟ್ಟು ಅವರು ರಸ್ತೆಗಿಳಿತಾರೆ ಮನೆಗೆ ಹೋಗ್ಲಿಕ್ಕೆ.
ಹೌದು ಹೌದು.
ಆವಾಗ ಟ್ರಾಫಿಕ್ ಜಾಸ್ತಿ ಆಗ್ತದೆ. ಅಂತ ಸಂದರ್ಭದಲ್ಲಿ ಇಂತಿಷ್ಟು ಗಂಟೆಗಳ ಕಾಲ ಈ ದೊಡ್ಡ ದೊಡ್ಡ ಗಾಡಿಗಳಿಗೆ ಪ್ರಯಾಣ ಬೇಡ. ಅವರದ್ದೇನು ಒಂದು ಲೋಡ್ ಹಾಕೊಂಡು ಒಂದ್ ಕಡೆ ಒಂದ್ ಕಡೆ ಮುಟ್ಟುದಲ್ವಾ?
ಹೌದು ಹೌದು.
ಆ 5 ಗಂಟೆಯಿಂದ 8-9 ಗಂಟೆವರೆಗೆ ಅವರೊಂದು ರೋಡ್ ಸೈಡ್ ನಲ್ಲಿ ಅವ್ರದ್ದು ಉಂಟಲ್ಲ, ಅಲ್ಲಲ್ಲಿ ಆ ಗಾಡಿ ನಿಲ್ಸ್ಕೊಂಡಿರ್ತಾರ, ಹಾಗೆ ಇರ್ಲಿ, ತೊಂದ್ರೆ ಅವರು ಪಾಪ ಡ್ರೈವರ್ಗಳು ರೆಸ್ಟ್ ಮಾಡ್ಲಿ.
ಹ್ಮ್ ಹ್ಮ್. ಹೌದು. ಹೌದು ಹೌದು.
9 ಗಂಟೆ ಮೇಲೆ ಮತ್ತೆ ಸಾಗಲಿ ಅವರು.
ಹೌದು.
ಆವಾಗ ಇದು ಬಹುತೇಕ ಪ್ರಯಾಣದ ಟ್ರಾಫಿಕ್ ಸಮಯ ಉಳಿತದೆ, ಆಕ್ಸಿಡೆಂಟ್ ತಪ್ತದೆ, ಮತ್ತೆ ಪೊಲೀಸರಿಗೆ ತಲೆನೋವು ಕಡಿಮೆ ಆಗ್ತದೆ.
ಹ್ಮ್ ಹ್ಮ್. ಖಂಡಿತ, ಹೌದು ಹೌದು.
ಬಹುಶಃ ಇದನ್ನು ದಯಮಾಡಿ ಇದನ್ನು ನೀವು ಇದು ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತೀರಿ, ಇದು ಮತ್ತೆ ಮತ್ತೆ ಪ್ರಸಾರ ಮಾಡಿ, ಇದನ್ನ ನನ್ನ ಆಗ್ರಹ ಇದು.
ಹೌದು.
ಯಾಕಂದ್ರೆ ಇದರಲ್ಲಿ ಬಹುತೇಕ ಅಪಘಾತಗಳನ್ನು ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ.
ಖಂಡಿತ. ಹೌದು ಹೌದು ಹೌದು.
ಈ ಲಾರಿಗಳಿಂದ, ಕಂಟೈನರ್ಗಳಿಂದ, ಟ್ಯಾಂಕರ್ಗಳಿಂದ ತುಂಬಾನೇ ಹಿಂಸೆ ಆಗ್ತದೆ, ತುಂಬಾನೇ ಹಿಂಸೆ ಆಗ್ತದೆ.
ಹ್ಮ್. ಹೌದು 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 ಹೌದು.
ಪ್ರತಿಯೊಬ್ಬನಿಗೂ ಔದ್ಯೋಗಿಕ ಸಮಯ ಏನಿರ್ತದೆ, ಒಂದು ಡೇ ಶಿಫ್ಟ್ ನಲ್ಲಿ ಕೆಲಸ ಮಾಡುವವನು 5 ಗಂಟೆಗೆ ಮನೆ ಬಿಟ್ಟು ಹೋಗ್ತಾನೆ, ನೈಟ್ ಶಿಫ್ಟ್ ಅವನು ಕೆಲಸ ಮಾಡುವ 5 ಗಂಟೆಗೆ ಮನೆ ಬಿಟ್ಟು ಆಫೀಸಿಗೆ ಬರ್ತಾನೆ.
ಹೌದು. ಹೌದು ಹೌದು.
ಅವರಷ್ಟು ಜನ ರಸ್ತೆಯಲ್ಲೇ ಇರ್ತಾರೆ ಸಾಧಾರಣ 5 ರಿಂದ 7 ಗಂಟೆ. ಮತ್ತೆ ಇನ್ನು ಕೆಲಸ ಬಿಟ್ಟು ಬಂದವರು ಮಾರ್ಕೆಟಿಗೋ ಅದಕ್ಕೋ ಸಾಮಾನಿಗೋ ಅದಕ್ಕೆ ಒಂದು ಪಾಪ ಓಡಾಟದಲ್ಲಿ ಇರ್ತಾರೆ.
ಹೌದು ಹೌದು.
ಬೆಳಿಗ್ಗೆಯೂ ಅಷ್ಟೇ, ಬೆಳಿಗ್ಗೆ ಒಂದು 8 ಗಂಟೆಯಿಂದ 10 ಗಂಟೆವರೆಗೆ ಅದನ್ನು ಹಾಗೆ ಮಾಡಬೇಕು.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕು. ಅವ್ರು ಹಾಗೆ ಇರಲೇಬೇಕಾಗ್ತದೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಯಾರು ಈ ಘನ ವಾಹನದವರು.
ಹೌದು ಹೌದು ಹೌದು.
ಹೀಗೆ ಮಾಡಿದ್ರೆ ಬಹುತೇಕ ಇದು ಕಡಿಮೆ ಆಗ್ಬೋದು.
ಖಂಡಿತ.
ಬ್ಯಾರಿಕೇಡು ಎಲ್ಲಂದರಲ್ಲಿ ಬೇಕಾಬಿಟ್ಟಿ ನಿಲ್ಲಿಸುವುದು ಹಿಡಿದು ಇದಾಗ್ತದೆ. ಎಲ್ಲಿ ಆಯಕಟ್ಟು ಶಾಲೆಯಲ್ಲಿ ಬೇಕು, ಉಳಿದಂತೆ ಬೇರೆ ಎಲ್ಲಿ ಯಾವುದೇ ಪೂಜಾ ಮಂದಿರ, ಯಾವುದೋ ಪ್ರಾರ್ಥನಾ ಮಂದಿರಗಳಲ್ಲಿ ಬ್ಯಾರಿಕೇಡ್ ಇಡುವುದು, ಅಲ್ಲಿ ಹಂಪ್ ಹಾಕುವುದು, ಇದರ ಅವಶ್ಯಕತೆ ಬೇಕಾ?
ಹ್ಮ್ ಹ್ಮ್. ನಿಜ.
ನನಗೆ ಅದಷ್ಟು ಕಾಣುದಿಲ್ಲ. ಹಾಗೆ ಬೇಕಿದ್ರೆ ಆಯಾಯ ಇದಕ್ಕೆ ಸಂಬಂಧಪಟ್ಟವರು ಅವರು ಸ್ವಯಂ ಸೇವಕರಾಗಿ ಅಲ್ಲಿ ಇದ್ದು ಕೆಲಸ ಮಾಡ್ಬೋದಲ್ಲ.
ಹೌದು ಹೌದು, ನಿಜ.
ಆಯಾಯ ಇದಕ್ಕೆ ಬಂದಾಗ ಯಾವುದೇ ಇರ್ಬೋದು, ದೇವಸ್ಥಾನದಿರ್ಬೋದು, ಪ್ರಾರ್ಥನಾ ಮಂದಿರದಿರ್ಬೋದು, ಅವರು ಅವರ ಸುಪರ್ದಿಗೆ ಬಿಟ್ಟು ಇಲ್ಲಿ ಸಂಚಾರದ ವ್ಯವಸ್ಥೆಯಲ್ಲಿ ನೀವು ತೊಂದರೆ ಆಗದಿದ್ರೆ ನೀವೇ ನೋಡಿಕೊಳ್ಬೇಕಂತ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ಎಲ್ಲಂದ್ರಲ್ಲಿ ಹಂಪುಗಳು, ಎಲ್ಲಂದ್ರಲ್ಲಿ ಬ್ಯಾರಿಕೇಡ್ಗಳು
ಹೌದು ಹೌದು.
ಜಾಸ್ತಿ ಆಯ್ತು ಅಂತ ಕಾಣ್ತದೆ ನನಗೆ, ಜಾಸ್ತಿ ಆಯ್ತು ಅಂತ ಕಾಣ್ತದೆ.
ನಿಜ ನಿಜ.
ಆದ್ರೆ ಅಡ್ಡಿಲ್ಲ, ಅಲ್ಲಿ ಒಬ್ಬ ನಿರ್ವಾಹಕ ಇರ್ಬೇಕು. ಬರೀ ಬ್ಯಾರಿಕೇಡ್ ಇಟ್ಟರೆ ಆಗ್ಲಿಕ್ಕಿಲ್ಲ.
ಹೌದು ಹೌದು.
ಬ್ಯಾರಿಕೇಡ್ನ ಜೊತೆಗೆ ನಿರ್ವಾಹಕರೊಬ್ಬರಿದ್ರೆ, ಯಾಕಂದ್ರೆ ಪ್ರಯಾಣದಲ್ಲಿ ಬರುವ ಸಾವಿರಾರು ಯೋಚನೆಗಳನ್ನು ತಲೆಯಲ್ಲಿ ಮಾಡ್ತಾ ಬರ್ತಾನೆ. ನಮ್ಮ ಜವಾಬ್ದಾರಿ, ನಮ್ಮ ಜಾಗ್ರತೆ ನಮ್ಗೆ ಇರಬೇಕು, ಅದು ನಮ್ಮ ಹೊಣೆಗಾರಿಕೆ ಅನ್ನೋದು ಸತ್ಯವಾದರೂ ಕೂಡ
ಖಂಡಿತ ಹೌದು. ಹ್ಮ್.
ಜನರ ಸುಕ್ಷೇಮವನ್ನು ಕಾಪಿಡುವುದೇ ಸರ್ಕಾರದ ಕೆಲಸ, ಹೌದ್ ತಾನೆ?
ಖಂಡಿತವಾಗ್ಲು ಹೌದು ಸರ್, ಹೌದು.
ಆದ್ರಿಂದ ಸರ್ಕಾರ ಇದನ್ನು ಯೋಚನೆ ಮಾಡಬೇಕು,
ಹೌದು ಹೌದು, ನಿಜವಾಗ್ಲು ನಿಜವಾಗ್ಲು ಸರ್.
ಕಾನೂನು ವ್ಯವಸ್ಥೆ ಇದನ್ನು ಯೋಚನೆ ಮಾಡಬೇಕು.
ಹೌದು ಹೌದು.
ಇಲ್ಲದಿದ್ರೆ ಇಂಥ ಮಕ್ಕಳು ಎಷ್ಟೋ ಹೀಗೆ ಆಗ್ತಾರೆ.
ಹೌದು, ಅಂದರೆ ಲೆಕ್ಕಕ್ಕೆ ಸಿಗದಷ್ಟು ಆಗಿದೆ ಸರ್ ಇಂಥ ಅಪಘಾತಗಳು. ದಿನಕ್ಕೊಂದರಂತೆ. ಅದು ನಮ್ಮ belthangadi ತಾಲೂಕು ದಕ್ಷಿಣ ಕನ್ನಡದಲ್ಲಿ ನಾವು ಲೆಕ್ಕ ಹಿಡ್ಕೊಂಡ್ರು ಅದು ಲೆಕ್ಕಕ್ಕೆ ಸಿಗದಷ್ಟು ಅಪಘಾತಗಳು, ಅದು ಕೂಡ ಯುವಕರು.
ಹೌದು, ಹೌದಮ್ಮ, ಹೌದಮ್ಮ, ಖಂಡಿತ ಖಂಡಿತ.
ಹೌದು ಹೌದು ಹೌದು. ಧನ್ಯವಾದಗಳು ಸರ್ ನಮಗೆ.
ಅದಕ್ಕೆ ಆಗ್ಲಿ ಆಗ್ಲಿ.
ಎಸ್, thank you, thank you.
ನಿಮ್ಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.